ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ಗ್ರಾಮದ ಬಸ್ ನಿಲ್ದಾಣದ ಬಳಿ ಕಾಯಕ ಯೋಗಿ ಬಸವಣ್ಣನವರ ಪುತ್ಥಳಿ ಪ್ರತಿಷ್ಠಾಪನೆ ಮಾಡಲು ಪಾಂಡೋಮಟ್ಟಿ ಗ್ರಾಮದ ಬಸವ ಬಳಗ ಸಂಘ ಹಾಗೂ ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮಸ್ಥರು ಆಯೋಜಿಸಿದ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಪಾಂಡೋಮಟ್ಟಿ ವಿರಕ್ತ ಮಠದ ಶ್ರೀ ಗುರುಬಸವ ಮಹಾಸ್ವಾಮಿಗಳು, ಬಸವಣ್ಣನವರು ದೂರದೃಷ್ಟಿಯುಳ್ಳಂತಹ ವ್ಯಕ್ತಿತ್ವ ಹೊಂದಿದವರಾಗಿದ್ದು, ಬಸವಣ್ಣನವರು ಸರ್ವ ಜನಾಂಗಕ್ಕೆ ಉತ್ತಮ ಸಂದೇಶವನ್ನು ನೀಡಿದ್ದು, ಇವರು ವಚನಗಳ ಮೂಲಕ ಸಮಾಜವನ್ನು ತಿದ್ದುವಂತವರಾಗಿದ್ದರು. ಇತ್ತೀಚಿನ ದಿನಗಳಲ್ಲಿ ಕೋಮುಗಲಭೆ ನಡೆಯುವ ಸ್ಥಳಗಳಲ್ಲಿ ಬಸವಣ್ಣನವರ ವಚನಗಳನ್ನು ತತ್ವಗಳ ಮೂಲಕ ಶಾಂತಿ ಸಾರಿ ಕೋಮುಗಲಭೆಯನ್ನು ತಡೆಯುವ ಶಕ್ತಿ ಬಸವಣ್ಣನವರ ವಚನದಲ್ಲಿದೆ. ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ಕರೆದಿದ್ದು, ಇಂತಹ ಧರ್ಮಗುರು ಲಿಂಗಾಯತ ಧರ್ಮ ಸಂಸ್ಥಾಪಕರಾದ ಬಸವಣ್ಣನವರ ಪುತ್ಥಳಿ ನಿರ್ಮಾಣ ಮಾಡಲು ಗುದ್ದಲಿ ಪೂಜೆ ಸಲ್ಲಿಸಿದ್ದು ತುಂಬಾ ಸಂತೋಷವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳಾದ ಶಿವಕುಮಾರ್ ಸೋರೆಕಾಯಿ, ಪ್ರದೀಪ್ ಪಟೇಲ್, ಬಸವ ಬಳಗ ಅಧ್ಯಕ್ಷರಾದ ಚಂದ್ರಪ್ಪ, ಬಿಸಿ ಉಪಾಧ್ಯಕ್ಷರಾದ ಶಶಿಧರ್, ರವಿ ಜೇಡಿ, ಮುನೇಶ್, ಪ್ರಸನ್ನ, ಪ್ರಕಾಶ, ಚನ್ನಬಸವ ಕುಮಾರ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಲಕ್ಷ್ಮೀಬಾಯಿ ಚನ್ನಬಸಪ್ಪ, ಪಿಡಿಒ ಶಿವಮೂರ್ತಿ ಹಾಗೂ ಪಂಚಾಯಿತಿ ಸಿಬ್ಬಂದಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಂತ ಪ್ರದೇಶಗಳಲ್ಲಿ ಬಸವಣ್ಣನವರ ವಿಚಾರಧಾರೆಗಳು ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಒಳಗೊಂಡಿರುವಂಥ ಅವರ ತತ್ವಗಳು ಎಲ್ಲ ಧರ್ಮದವರಿಗೂ, ಎಲ್ಲ ಸಮಾಜದವರಿಗೂ, ಎಲ್ಲ ಜನಾಂಗದವರಿಗೂ ಬೇಕಾಗಿರುವಂತಹವು. ಹೀಗಾಗಿ ಅವರ ಒಂದು ನಿಷ್ಠೆಯನ್ನು, ಕಾಯಕ ಪ್ರಜ್ಞೆಯನ್ನು, ದಾಸೋಹದ ಗುಣವನ್ನು ಎಲ್ಲರಿಗೂ ಕೂಡ ಅರ್ಥ ಆಗಬೇಕು. ಜೊತೆಯಲ್ಲಿ ಬಸವಣ್ಣನವರ ವ್ಯಕ್ತಿತ್ವ ಜೊತೆಗೆ ಸಮಾಜಮುಖಿಯಾಗಿ ಜನಪರವಾಗಿರುವಂಥ ಕೆಲಸಗಳನ್ನು ಹೇಗೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದಕ್ಕೆ ಅವರ ವಚನಗಳೇ ಇವತ್ತು ನಮಗೆ ದಾರಿದೀಪವಾಗಿವೆ. ಅಂಥ ಒಬ್ಬ ಮಹಾನ್ ವ್ಯಕ್ತಿಯ ಒಂದು ಭಾವಚಿತ್ರದ ಪುತ್ಥಳಿಯನ್ನು ಈ ಪಾಂಡೋಮಟ್ಟಿ ಗ್ರಾಮದ ಬಸ್ ನಿಲ್ದಾಣದಲ್ಲಿ ಮಾಡುವಂಥ ಒಂದು ನಿರ್ಧಾರವನ್ನು ಕೈಗೊಂಡಿರುವಂತಹದ್ದು ಗ್ರಾಮಸ್ಥರ ಮತ್ತು ಬಸವ ಬಳಗದ ಎಲ್ಲ ಕಾರ್ಯಕರ್ತರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸಂತಸದ ಸಂಗತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಪುತ್ಥಳಿಯ ಮೂಲಕವಾಗಿ ಮಾನವನ ಮನಸ್ಸಿನಲ್ಲಿ ಇರುವಂಥ ಅನೇಕ ದ್ವಂದ್ವಗಳು ದೂರವಾಗಿ ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆ, ಏನು ಇವ ನಾರವ ಇವ ನಾರವ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಎಂದೆನಿಸದೆ ಅನ್ನುವಂಥ ಅವರ ವಚನ ಸಂದೇಶವನ್ನು ನಾವೆಲ್ಲರೂ ಕೂಡ ಮೈಗೂಡಿಸಿಕೊಂಡ್ರೆ ಯಾರಲ್ಲೂ ಕೂಡ ರಾಗ, ದ್ವೇಷ, ಅಸೂಯೆ, ಹೊಟ್ಟೆಕಿಚ್ಚು ಯಾರಲ್ಲೂ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಅವರ ತತ್ವಗಳು ಇಂದಿನ ಜನಾಂಗಕ್ಕೆ ದಾರಿದೀಪವಾಗಿವೆ. ಅಂಥ ಮಹಾನುಭಾವರ ವಿಚಾರಗಳು ಇವತ್ತು ಜಗತ್ತಿನಾದ್ಯಂತ, ಬರೇ ಕರ್ನಾಟಕ ಅಷ್ಟೇ ಅಲ್ಲ, ಭಾರತ ಅಷ್ಟೇ ಅಲ್ಲ, ಇವತ್ತು ಜಗತ್ತಿನಾದ್ಯಂತ ಅವರ ತತ್ವಗಳು ಪ್ರಚಾರ ಆಗುವಂಥ ನಿಟ್ಟಿನಲ್ಲಿ ವಿಶೇಷವಾಗಿ ತಾತ್ವಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಅನೇಕ ಪಾಶ್ಚಿಮಾತ್ಯ ವಿದ್ವಾಂಸರು ಬಸವಣ್ಣನವರ ವಿಚಾರಧಾರೆಗೆ ಇವತ್ತು ಒಳಗಾಗಿ ಅವರ ಆದರ್ಶಗಳನ್ನು ನಾವೆಲ್ಲರೂ ಕೂಡ ಮೈಗೂಡಿಸ್ಕೊಳ್ಬೇಕು ಅಂತೇಳಿ ಪಾಶ್ಚಿಮಾತ್ಯರ ಒಂದು ದೃಷ್ಟಿಕೋನ ಇರೋದರಿಂದ ಅಂಥ ಮಹಾನುಭಾವ ನಮ್ಮ ಕರ್ನಾಟಕದ ಒಬ್ಬ ಮಹಾನ್ ವ್ಯಕ್ತಿತ್ವವನ್ನು ಹೊಂದಿರುವಂಥ ಕರ್ನಾಟಕದ ಧರ್ಮಗುರು, ಲಿಂಗಾಯತ ಧರ್ಮಗುರು ಬಸವಣ್ಣನವರು, ಅವರನ್ನ ಇವತ್ತು ಕರ್ನಾಟಕ ಸರ್ಕಾರದ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿರುವಂಥ ಹಿನ್ನೆಲೆಯಾಗಿ ಅವರ ಪುತ್ಥಳಿಯನ್ನು ಇವತ್ತು ಬಸ್ ನಿಲ್ದಾಣದಲ್ಲಿ ಪಾಂಡೋಮಟ್ಟಿ ಗ್ರಾಮ ಯೋಜನೆ ಮಾಡಲಾಗಿದೆ. ಬಹುಶಃ ಎಲ್ಲರಿಗೂ ಗೊತ್ತಿರುವ ಹಾಗೆ ಬಸವಣ್ಣನವರು ಜಾತ್ಯತೀತ ಮನೋಭಾವದ ವ್ಯಕ್ತಿತ್ವವುಳ್ಳಂಥ, ದೂರದೃಷ್ಟಿಯುಳ್ಳಂಥ ಒಬ್ಬ ನಾಯಕ. ಅಂಥವರ ಆದರ್ಶಗಳು ಇಂದಿನ ಸಮಾಜಕ್ಕೆ, ಇಂದಿನ ಪೀಳಿಗೆಗೆ, ವಿಶೇಷವಾಗಿ ಇಂದಿನ ಜನಾಂಗಕ್ಕೆ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂತಹದ್ದು. ಅವರ ದೂರದರ್ಶಿತ್ವ, ಕಾಯಕ ನಿಷ್ಠೆ, ದಾಸೋಹ ಪ್ರಜ್ಞೆ ಇಂದಿನ ಜನಾಂಗಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಸಂದರ್ಭ. ಅವರು ಬೋಧನೆ ಮಾಡಿರುವಂಥ ತತ್ವಗಳು ಮತ್ತು ಸಿದ್ಧಾಂತಗಳು.